ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ ಆಶ್ರಯದಲ್ಲಿ ಫೆಬ್ರವರಿ ಇಪ್ಪತ್ತ ಎರಡರಂದು ದುಬೈಯಲ್ಲಿ ವಿಂಶತಿ ಭಜನಾ ನಾಟ್ಯ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರಾಜೇಶ್ ಕುತ್ತರ್ ಹೇಳಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಕಳೆದ ಇಪ್ಪತ್ತು ವರ್ಷಗಳಿಂದ ಕೊಲ್ಲಿ ರಾಷ್ಟ್ರಗಳಲ್ಲಿ ಸಹಸ್ರಾರು ಮನೆಗಳ ಹಾಗೂ ಸಂಘ ಸಂಸ್ಥೆಗಳ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಯಾವುದೇ ರೀತಿಯ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಿಸ್ವಾರ್ಥವಾಗಿ ಭಜನಾ ಸೇವೆ ಮಾಡುತ್ತಾ ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ಕಾರ್ಯನಿರತವಾಗಿದೆ. ಆಯ್ದ ಎಂಟು ಕುಣಿತ ಭಜನಾ ತಂಡಗಳು ಕುಣಿತ ವಿಂಶತಿಯಲ್ಲಿ ಭಾಗವಹಿಸುತ್ತಿದೆ. ಪಂಚಭಾಷೆಯಲ್ಲಿ ಸಾವಿರಾರು ಭಕ್ತಿಗೀತೆ ಕಂಠವಾದ ಯುವ ಗಾಯಕಿ ಕುಮಾರಿ ಸೂರ್ಯ ಗಾಯತ್ರಿ ಅವರಿಂದ ಗಾನ ವಿಂಶತಿ ಎನ್ನುವ ಭಕ್ತಿಗಾನದ ಅಮೃತ ಸಿಂಚನ ಕಾರ್ಯಕ್ರಮ ನಡೆಯಲಿದೆ. ನೃತ್ಯ ವಿದುಷಿ ಶ್ರೀಮತಿ ರೂಪಾ ಕಿರಣ್ ಅವರಿಂದ ನೃತ್ಯ ವಿಂಶತಿ ಕಾರ್ಯಕ್ರಮದಲ್ಲಿ ಕರ್ನಾಟಕ ಪುಣ್ಯ ಸ್ಥಳಗಳ ಕಾರ್ಣಿಕ ದೇವತೆಗಳ ಪೌರಾಣಿಕ ನೃತ್ಯ ರೂಪಗಳು ಪ್ರದರ್ಶನಗೊಳ್ಳಲಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಕುಮಾರ್ ಕೊಡಿಯಾಲ್ ಬೈಲ್ ಉಪಸ್ಥಿತರಿದ್ದರು.
ಶ್ರೀ ರಾಜರಾಜೇಶ್ವರಿ ಭಜನಾ ವೃಂದ ದುಬೈ ಕಳೆದ ಇಪ್ಪತ್ತು ವರ್ಷಗಳಿಂದ ನಮ್ಮ ಯು ಎ ಇಯ ಕೊಲ್ಲಿ ರಾಷ್ಟ್ರ ಯು ಎ ಇಯ ದುಬೈಯಲ್ಲಿ ಯಾವುದೇ ಪ್ರತಿಫಲ ಅಪೇಕ್ಷೆ ಇಲ್ಲದೆ ನಾವು ನಿಸ್ವಾರ್ಥವಾಗಿ ನಮ್ಮ ಪುಣ್ಯ ಭಾರತದ ಸಂಸ್ಕೃತಿ ಭಜನಾ ಸಂಸ್ಕೃತಿಯನ್ನ ಮಾಡ್ಕೊಂಡು ಬಂದಿದ್ದೇವೆ. ಯಾವುದೇ ಪ್ರತಿಫಲವನ್ನ ಯಾರನ್ನೂ ತಗೊಳ್ಳೋದಿಲ್ಲ. ನಿಸ್ವಾರ್ಥವಾಗಿ ಸಂಘಟನೆಗಳಿರಲಿ ಅಥವಾ ಅಲ್ಲಿ ನಮ್ಮ ಕನ್ನಡ, ನಮ್ಮ ಕರ್ನಾಟಕದ ತುಳುವರ ಮನೆ ಮನೆಗಳಲ್ಲಿ ನಾವು ಈ ಭಜನಾ ಸಂಸ್ಕೃತಿಯನ್ನ, ಭಜನೆಯನ್ನ ಸೇವೆಯನ್ನ ಮಾಡ್ತಾ ಬಂದಿದ್ದೇವೆ. ಈ ನಮ್ಮ ಈ ಸಂಘಟನೆಗೆ ಇಪ್ಪತ್ತು ವರ್ಷದ ವಿಂಶತಿ ಸಂಭ್ರಮ ಬಂಧುಗಳೇ. ಪ್ರಪ್ರಥಮವಾಗಿ ಭಜನಾ ಸಂಘಟನೆ ಒಂದು ಕಾರ್ಯಕ್ರಮನ ನಾವು ದುಬೈಯಲ್ಲಿ ಆಯೋಜಿಸಿದ್ದೇವೆ. ಎಲ್ಲ ನಮ್ಮ ಹಲವಾರು ಪೋಷಕರ ಸಹಾಯದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ.